ಕರ್ನಾಟಕದ T V plus C C T V ಎಲ್ಲರ ಒಂದು ಸಂಘಟಿತ ಹೋರಾಟದ ಮುಖಾಂತರ ಇವತ್ತು ಕನ್ನಡಿಗರಿಗೆ ನ್ಯಾಯ ಕೊಡಿಸುವಂಥ ಕೆಲಸವನ್ನು ನಾವು ಮಾಡಿದ್ದೀವಿ. ನಮಗೆ ಬಹಳ ಹೆಮ್ಮೆ ಅನಿಸುತ್ತೆ. ಇವತ್ತು ಇನ್ನೊಂದೇನು ಅಂತಂದರೆ, ಏನೋ ನಾವು ನಿನ್ನೆವರೆಗೂ ನಿನ್ನೆವರೆಗೂ ಏನಾದ್ರು ಅನ್ಯಾಯ ಆಗೋಗಿದ್ದಿದ್ರೆ, ಏನಾದ್ರು ನಾವೆಲ್ಲರೂ ಬರದೇ ಹೋಗಿದ್ದಿದ್ರೆ, ಆ ಸಿ ಸಿ ಟಿ ವಿ ಫುಟೇಜ್ಗಳು ಸಿಗದೆ ಹೋಗಿದ್ದಿದ್ರೆ, ಇವತ್ತು ಆ ಹುಡುಗನಿಗೆ ಯಾವ ಪರಿಸ್ಥಿತಿ, ಅವನ ಬದುಕು ಏನಾಗ್ತಾ ಇತ್ತು, ಆತನನ್ನೇ ನಂಬ್ಕೊಂಡು ಪಾಪ ಅವ್ರ ಮನೆಯವರಿದ್ರು ಅಂತ ಹೇಳಿ ಕೇಳ್ಪಟ್ಟೆ. ಇವತ್ತು ಆ ವಿಂಗ್ ಕಮಾಂಡರ್ ದುರುದ್ದೇಶದ ಒಂದು ಏನೋ ತನ್ನ ಒಂದು ಅಹಂಕಾರದಿಂದಲೋ ಆ ಹುಡುಗನ ಮೇಲೆ ದೌರ್ಜನ್ಯ ಮಾಡಿ ವಿಡಿಯೋ ಮಾಡಿ ಹೊಂಟೋದ. ಅದಷ್ಟೇ ಅಲ್ಲದೆ ಕನ್ನಡಿಗರನ್ನ ವಿಲನ್ ಮಾಡೋದಕ್ಕೆ ಹೋದ. ಸತ್ಯ ಏನು ಅಂತ ಅನ್ನೋದು ಸಿ ಸಿ ಟಿ ವಿನೂ ರೆಕಾರ್ಡ್ ಮಾಡ್ತು. ಸತ್ಯ ಏನು ಅನ್ನೋದನ್ನ ನೀವು ಟಿ ವಿಯವರು ತಿಳಿಸಿದ್ರಿ. ಹೋರಾಟಗಾರರ ಸಂಪೂರ್ಣ ಪ್ರಾಬ್ಲಮ್. ಈಗ ಆ ಹುಡುಗನ ಸ್ಟೇಷನ್ ಬೇಲ್ ಮೇಲೆ ಬಿಡುಗಡೆ ಆಗಿದೆ. ಅವನು ಆರಾಮಾಗಿ ಊರಿಗೆ ಹೋಗ್ತಾ ಇದ್ದಾನೆ, ಯಾರೂ ಗಾಬರಿ ಆಗೋಂಥ ಅವಶ್ಯಕತೆ ಇಲ್ಲ. Because ಬಿಡುಗಡೆ ಆಗಿದೆ. ಆದರೆ ಇದಿಷ್ಟಕ್ಕೆ ನಿಲ್ಲೋದಿಲ್ಲ. ಏನು ನಮ್ಮ ದೌರ್ಜನ್ಯ ಮಾಡಿರ್ತಕ್ಕಂಥ ವ್ಯಕ್ತಿ ಏನಿದ್ದಾನೆ ಆತನನ್ನು ಕರೆಸಿ ಬಂಧಿಸಿ ಆತನ ವಿರುದ್ಧ ಕಾನೂನು ಕ್ರಮವನ್ನು ಜರುಗಿಸಬೇಕು ಅಂತ ಪೊಲೀಸ್ ಠಾಣೆಯವರೆಗೂ ಜೊತೆಗೆ ಡಿ ಆರ್ ಡಿ ಒದವ್ರಿಗೂ ನಾವು ಒತ್ತಾಯ ಮಾಡ್ತಾ ಇದೀವಿ ಸರ್.